ನಾನು ಸಡನ್ ಆಗಿ ಯಾರನ್ನೂ ಇಲ್ಲಿ ಆಟೋ ನೋಡಿದ್ರೆ ತುಂಬಾ ಸಂತೋಷ ಆಯ್ತು, ಮಾತಾಡ್ಸ್ತೀನಿ. ಹಾಯ್, ನಮಸ್ಕಾರ. ತುಂಬಾ ಸಂತೋಷ ಆಯ್ತು. ಒಬ್ಬ ಮಹಿಳೆಯಾಗಿ ನೀವು ಆಟೋ ಓಡಿಸ್ತಿದ್ದೀರಾ. ಎಷ್ಟು ವರ್ಷದಿಂದ ಓಡಿಸ್ತಿದ್ದೀರಾ?
ನಾನು ನಾಲ್ಕು ವರ್ಷದಿಂದ ಓಡಿಸ್ತಾ ಇದ್ದೀನಿ.
ನಾಲ್ಕು ವರ್ಷದಿಂದ ಓಡಿಸ್ತಿದ್ದೀರಾ.
ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ sowmya reddy ಫುಲ್ ಆಕ್ಟಿವ್ ಆಗಿದ್ದಾರೆ. ತಮ್ಮ ಕ್ಷೇತ್ರದಲ್ಲಿ ಓಡಾಟ ಮಾಡ್ತಾ ಇದ್ದಾರೆ. ಈ ಓಡಾಟದ ವೇಳೆ ಅವರೊಂದು ಲೈವ್ ಮಾಡಿದ್ದಾರೆ. ಒಂದು ಚಿಕ್ಕ ಲೈವ್, ಒಂದೂವರೆ ನಿಮಿಷಗಳ ಲೈವ್ನಲ್ಲಿ ಒಬ್ಬರು ವಿಶೇಷ ವ್ಯಕ್ತಿಯನ್ನ ಅವರು ಪರಿಚಯಿಸಿದ್ದಾರೆ. ಅವರು ಒಬ್ಬರು ಹೆಣ್ಣುಮಗಳು, ಆಟೋ ಡ್ರೈವರ್. ಹಾಗಾಗಿ ಅವರ ಪ್ರಚಾರದ ನಡುವೆ ಸಿಕ್ಕಂತ ಈ ಒಬ್ಬ ವಿಶೇಷ ವ್ಯಕ್ತಿಯನ್ನ ಪರಿಚಯ ಮಾಡಿ ಅವ್ರನ್ನ ಮಾತನಾಡಿಸಿದ್ದಾರೆ. ಇನ್ನು ಅವರು ಕೂಡ ನನ್ನ ಮತ ಕಾಂಗ್ರೆಸ್ಗೆ ಅಂತ ಹೇಳಿದ್ದಾರೆ. ಇದಂತೂ ಅವ್ರಿಗೆ ತುಂಬ ಖುಷಿ ಕೊಟ್ಟಿದೆ. ಈಗ ದ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಭಾರಿ ಪೈಪೋಟಿ ಇದೆ. ಒಂದು ಕಡೆ ramalinga reddy, ಇನ್ನೊಂದು ಕಡೆ ಆರ್ ಅಶೋಕ್. ಅಂದರೆ ಇವರಿಬ್ಬರು ಬೆಂಗಳೂರಿನ ಒಂಥರ ದಿಗ್ಗಜರು ಅಂತ ಹೇಳ್ಬೋದು. ಬೆಂಗಳೂರು ರಾಜಕೀಯದಲ್ಲಿ ಎಂಬತ್ತರ ದಶಕದಿಂದ ತೊಂಬತ್ತರ ದಶಕದಿಂದ ಪ್ರಬಲವಾಗಿ ಬೇರೂರಿರುವಂಥವರು. ಇವರ ನಡುವಿನ ಪೈಪೋಟಿಯಲ್ಲಿ ಸದ್ಯ ಬಿ ಜೆ ಪಿಯಿಂದ tejaswi surya ಕಳೆದ ಬಾರಿ ಎಂ ಪಿ ಆಗಿದ್ದವರು ಮತ್ತೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ramalinga reddy ಅವರ ಪುತ್ರಿ sowmya reddy ಕಳೆದ ಬಾರಿ ಶಾಸಕಿಯಾಗಿದ್ದರು. ಆದರೆ ಈ ಬಾರಿ ಅದೇ ಜಯನಗರದಲ್ಲಿ ಕೇವಲ ನಲವತ್ತು ಮತಗಳಿಂದ ಸೋತಂಥವರು sowmya reddy ಅವರು ಬೆಂಗಳೂರು ದಕ್ಷಿಣದಿಂದ ಸ್ಪರ್ಧೆ ಮಾಡಿರುವಂಥದ್ದು ಭಾರಿ ಕುತೂಹಲ ಕೆರಳಿಸ್ತಾ ಇದೆ. ಈ ಭಾಗದಲ್ಲಿ ಇಬ್ಬರೂ ಕೂಡ ಪೈಪೋಟಿಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಪ್ರಚಾರದ ವೇಳೆ ಈ ರೀತಿಯ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಜನರ ಮುಂದಿಡ್ತಾ ಇರುವಂಥದ್ದು ಒಂದಷ್ಟು ಎಲ್ಲೋ ಕಡೆ ಎಲ್ಲೋ ಒಂದು ಏನು ಆ ಅಭ್ಯರ್ಥಿಯ ಬಗ್ಗೆ ಪಾಸಿಟಿವನ್ನು ಖಂಡಿತ ಕೊಡುತ್ತೆ. tejaswi surya ಕೂಡ ಈ ರೀತಿಯ ಪ್ರಚಾರವನ್ನು ಭರ್ಜರಿಯಾಗಿ ಮಾಡ್ತಾ ಇದ್ದಾರೆ. ಆದರೆ sowmya reddy ಮಾಡಿರುವಂಥ ಈ ಒಂದು ಸಾಮಾನ್ಯ ವ್ಯಕ್ತಿಯ ಒಂದು ಈ ಕೆಲಸ, ಅಸಾಧಾರಣವಾದಂಥ ಒಬ್ಬ ಮಹಿಳೆ, ಸಾಮಾನ್ಯ ವ್ಯಕ್ತಿ ಆದರೂ ಕೂಡ ಅಸಾಧಾರಣವಾಗಿ ಆಟೋ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇರೋದನ್ನು ಜನರ ಮುಂದೆ ತಂದಿಟ್ಟಿರುವಂಥದ್ದು ಸದ್ಯಕ್ಕೆ ಇಂಟ್ರೆಸ್ಟಿಂಗ್ ಅಂತ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವೈರಲ್ ಆಗ್ತಾ ಇದೆ.
ನಾನು ಸಡನ್ ಆಗಿ ಯಾರನ್ನೂ ಇಲ್ಲಿ ಆಟೋ ನೋಡಿದ್ರೆ ತುಂಬಾ ಸಂತೋಷ ಆಯ್ತು, ಮಾತಾಡ್ಸ್ತೀನಿ, ಆ, ಮಾತಾಡ್ಸ್ಬೋದಾ ಅಂತ ನಾನು ಕೇಳಿದೆ. ಅದಕ್ಕೆ ಈಗ ತಾನೇ ಇಲ್ಲಿ ಗಾಡಿ ಸೈಡ್ಗೆ ಹಾಕೊಂಡೆ. ಆ, ಬನ್ನಿ ನೋಡೋಣ, ಮಾತಾಡ್ಸೋಣ. ಹಾಯ್, ನಮಸ್ಕಾರ. ತುಂಬಾ ಸಂತೋಷ ಆಯ್ತು. ಒಬ್ಬ ಮಹಿಳೆಯಾಗಿ ನೀವು ಆಟೋ ಓಡಿಸ್ತಿದ್ದೀರಾ. ಎಷ್ಟು ವರ್ಷದಿಂದ ಓಡಿಸ್ತಿದ್ದೀರಾ?
ನಾನು ನಾಲ್ಕು ವರ್ಷದಿಂದ ಓಡಿಸ್ತಾ ಇದ್ದೀನಿ.
ನಾಲ್ಕು ವರ್ಷದಿಂದ ಓಡಿಸ್ತಿದ್ದೀರಾ. ಸ್ವಲ್ಪ ಜೋರಾಗಿ ಮಾತಾಡಿ, ಕರೆ ಟ್ರಾಫಿಕ್ ಇದೆ.
ನಾಲ್ಕು ವರ್ಷದಿಂದ ಆಟೋನೇ ಓಡಿಸ್ತಾ ಇದ್ದೀನಿ, ಆಟೋ ಫೀಲ್ಡಿಂದಾನೇ.
ವೆರಿ ಗುಡ್. ನಿಮ್ ಹೆಸರೇನು?
ನಂದು ಶಾಯಿಸ್ತಾ ಬಾನು.
ಶಾಯಿಸ್ತಾ ಬಾನು. ಸೂಪರ್. ಹೇಗನ್ಸುತ್ತೆ
ಚೆನ್ನಾಗಿ ಅನ್ಸುತ್ತೆ ಮ್ಯಾಮ್.
ಕಸ್ಟಮರ್ಸ್ ಎಲ್ಲ, ಜನರು ಹೇಗೆ ಆ, ಇದು ಮಾತಾಡ್ತಾರೆ?
ಏನು ತೊಂದರೆ ಇಲ್ಲ, ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಎಂಜಾಯ್ ಮಾಡ್ತಾರೆ.
ಸೂಪರ್. ಆಟೋ ಓಡಿಸ್ಬೇಕು ಅಂತ ಹೇಗೆ ಬಂತು ಐಡಿಯಾ?
ಮ್ಯಾಮ್, ನಮ್ಮ ಅಪ್ಪ ಆಟೋ ಡ್ರೈವರ್ ಇದ್ರು. ಅವ್ರದ್ದು ನೋಡಿ ಕಲ್ತಿ ನಾನು ಆಟೋ ಓಡಿಸ್ತಾ ಇದ್ದೀನಿ. ನಮ್ಮ ಅಪ್ಪ ಹುಷಾರಿರ್ಲಿಲ್ಲ ಅವಾಗ. ಇವಾಗ ಅದೇನೆ ಆಟೋ ಓಡಿಸಿ ಆಟೋನೇ ಇದು ಮಾಡ್ತಾ ಇದ್ದೀವಿ.
ಸೂಪರ್. ಈಗ ಎಲೆಕ್ಷನ್ ಬರ್ತಾ ಇದೆ ಇಪ್ಪತ್ತಾರನೇ ತಾರೀಕು, ಯಾರು ವೋಟ್ ಹಾಕ್ತೀರಾ?
ಹೌದು ಮ್ಯಾಮ್, ನಾವು ಯಾವತ್ತೂ ಹಾಕೋದು ಕಾಂಗ್ರೆಸ್ಗೆ vote.
Super, thank you.
Welcome.
ತುಂಬಾ ಸಂತೋಷ ಆಯ್ತು. Thank you, thank you so much. ಒಳ್ಳೇದಾಗ್ಲಿ. Thank you, bye.